ಸಿಕ್ಕ ಪರ್ಸನ್ನು ಶಿಕ್ಷಕರಿಗೆ ಬಸ್ ನಿಲ್ದಾಣದಲ್ಲಿಯೇ ಹಿಂದಿರುಗಿಸಿರುವ ಮೂಲಕ ಪ್ರಾಮಾಣಿಕತೆ ಮೆರೆದ ನಿರ್ವಾಹಕರಾದ ರವೀಂದ್ರ ದೊಡ್ಡಮನೆ. ನೆಲಮಾವು ಸರ್ಕಾರಿ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಿರಸಿಯ ಅನಿತಾ ಡಿಸಲ್ವಾ ಎಂಬುವವರು ಶಿರಸಿಯ ಗೋಳಿಮಕ್ಕಿ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಸಂದರ್ಭದಲ್ಲಿ ಚಿನ್ನದ ಬ್ರಾಸ್ಲೆಟ್, ಅತ್ಯಮೂಲ್ಯ ದಾಖಲೆಗಳು ಮತ್ತು ನಗದು ಇದ್ದಿರುವ ತಮ್ಮ ಪರ್ಸನ್ನು ಕಳೆದುಕೊಂಡಿದ್ದರು. ಬಸ್ಸಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ನಿರ್ವಾಹಕರಾದ ರವೀಂದ್ರ ದೊಡ್ಡಮನೆಯವರು ತಮಗೆ ಸಿಕ್ಕ ಪರ್ಸನ್ನು ಜೋಪಾನವಾಗಿರಿಸಿಕೊಂಡು ಸಾಯಂಕಾಲ ಕರ್ತವ್ಯ ಮುಗಿಸಿ ಬಂದು ಶಿಕ್ಷಕರಿಗೆ ಬಸ್ ನಿಲ್ದಾಣದಲ್ಲಿಯೇ ಹಿಂದಿರುಗಿಸಿರುವ ಮೂಲಕ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಕಳೆದುಕೊಂಡ ಪರ್ಸನ್ನು ಪಡೆದ ಶಿಕ್ಷಕಿ ಅನಿತಾ ಸಾರಿಗೆ ಸಂಸ್ಥೆಯ ಈ ನಿರ್ವಾಹಕರ ಪ್ರಾಮಾಣಿಕತೆಗೆ ಒಂದು ಸೆಲ್ಯೂಟ್ ಮಾಡಿದ್ದಾರೆ. ಗುಣವಂತೆ ಬಳಿ ಇರುವ ಇಡಗುಂಜಿ ಕ್ರಾಸ್ ಬಳಿ ಗುಜರಿ ಅಂಗಡಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಬಿದ್ದಿದ್ದು, ಬೆಂಕಿಯ ಕೆನ್ನಾಲಿಗೆಗೆ ಪಕ್ಕದಲ್ಲಿರುವ ಲಾರಿಗೂ ಬೆಂಕಿ. HONAVARA ತಾಲೂಕಿನ RASTRIYA HEDARI ಅರವತ್ತಾರರ ಗಣವಂತೆ ಬಳಿ ಇರುವ ಇಡಗುಂಜಿ ಕ್ರಾಸ್ ಬಳಿ ಗುಜರಿ ಅಂಗಡಿಗಳಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಬಿದ್ದಿದ್ದು, ಬೆಂಕಿಯ ಕೆನ್ನಾಲಿಗೆಗೆ ಅಕ್ಕಪಕ್ಕದಲ್ಲಿದ್ದ ಲಾರಿಗೂ ಬೆಂಕಿ ಹತ್ತಿಕೊಂಡ ಘಟನೆ ನಡೆದಿದೆ. ನ್ಯಾಯಾಲಯದಲ್ಲಿಯೇ ಆರು ಸಾವಿರ ರೂಪಾಯಿ ಲಂಚ ಪಡೆಯುತ್ತಿದ್ದ ಸಂದರ್ಭದಲ್ಲಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದ A P P Prakash Lamani. Sirsi J M F C ನ್ಯಾಯಾಲಯದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದ ಎಪಿಪಿ ಪ್ರಕಾಶ್ ಲಮಾಣಿ ನ್ಯಾಯಾಲಯದಲ್ಲಿಯೇ ಆರು ಸಾವಿರ ರೂಪಾಯಿ ಲಂಚ ಪಡೆಯುತ್ತಿದ್ದ ಸಂದರ್ಭದಲ್ಲಿ ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಈ ಬಗ್ಗೆ ಲೋಕಾಯುಕ್ತರಿಂದ ವಿಚಾರಣೆ ತೀವ್ರಗೊಂಡಿದೆ. ಎಪಿಪಿ ಲೋಕಾಯುಕ್ತರ ಬಲೆಗೆ ಹೇಗೆ ಬಿದ್ದ ಎನ್ನುವ ಬಗ್ಗೆ ಬದನಗೋಡ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಸವರಾಜ್ ನಂದಿಕೇಶ್ವರ ಮಠ ಮಾಹಿತಿ ನೀಡಿದ್ದು ಹೀಗೆ.
ಇದ್ದರೆ ಅಧಿಕಾರಿಗಳಿಂದ ನಮ್ಮನ್ನು ಭೇಟಿಯಾಗ್ರಿ, ತಮಗೆ ಮಾರ್ಗದರ್ಶನವನ್ನು ಕೊಡ್ಲಿಕ್ಕೆ ನಾವು ಯಾವಾಗೂ ರೆಡಿ ಇದ್ದೇವೆ. ಇವತ್ತು Sirsi J M F C ನ್ಯಾಯಾಲಯದ ಪ್ರಕಾಶ್ ಲಮಾಣಿ ಅನ್ನೋರು ಆರು ಸಾವಿರ ರೂಪಾಯಿ ಲಂಚ ತೆಗೆದುಕೊಳ್ಳುವಾಗ ಅವರು ಲೋಕಾಯುಕ್ತರಿಗೆ ರೇಡಾದರು. ಕಾರಣ ಇಷ್ಟೇ, ನಮ್ಮ ಮಗ ಪವನ್ ಕುಮಾರ್ ಅಂಥೇಳಿ ಹಿಂದೆ ಮೊಬೈಲ್ ಕಳ್ಳತನವನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಅದರ ಡಿಪಾಸಿಟ್ ಹಣ ಕೋರ್ಟಲ್ಲಿತ್ತು ಏಳು ಸಾವಿರ ಚಿಲ್ಲರೆ. ಮತ್ತು ಸದ್ಯ ಸದ್ಯ ಮನೆಯಲ್ಲಿರುವ ಸಾಮಗ್ರಿಗಳನ್ನು ಕಳ್ಳತನ ಮಾಡಿದರು. ಆ ಕಳ್ಳರನ್ನು ಹಿಡಿದುಕೊಟ್ಟು ಮಾಲ್ ಸಮೇತ ಹಿಡಿದುಕೊಟ್ಟಾಗ ಮುದ್ದೆ ಮಾಲನ್ನು ಬಿಡಿಸ್ಕೊಳ್ಳೋದು ಮತ್ತು ಈ ಹಣ ರಿಲೀಸಿಗಾಗಿ ಈ ವ್ಯಕ್ತಿ ಆರು ಸಾವಿರ ರೂಪಾಯಿ ಲಂಚವನ್ನು ಕೇಳಿ ಇವತ್ತು ಲೋಕಾಯುಕ್ತರ ಬಲೆಗೆ ಬಿದ್ದಿದ್ದಾರೆ. ಹಾಗಾಗಿ ಮುಂದಿನ ದಿವಸ ಇಷ್ಟೇ, ಶಿರ್ಸಿಯಲ್ಲಿರುವ ಲಂಚ ಕುಳಿ ಅಧಿಕಾರಿಗಳಿಗೆ ನಮ್ಮ ಸೂಚನೆ ಏನಪ್ಪ ಅಂದರೆ, ಇನ್ನು ಮುಂದೆ SIRSI ತಾಲೂಕಿನಲ್ಲಿ ಯಾರೂ ಕೂಡ ಲಂಚವನ್ನು ಅಪೇಕ್ಷೆ ಪಡಬಾಡ್ರಿ, ಜನರಿಗೆ ತೊಂದರೆ ಕೊಡಬಾಡ್ರಿ. ಜನರ ಎಲ್ಲ ಕೆಲಸ ಕಾರ್ಯಗಳನ್ನು ನೀಟಾಗಿ ಸರ್ಕಾರ ತಮಗೆ ಪಗಾರ ಕೊಡ್ತದೆ, ಆ ಪಗಾರದ ಮೇಲೆ ತಾವು ಜೀವನ ಮಾಡಿರಿ, ನಿಮ್ಮ ಜೀವನ ಎಂಜಾಯ್ ಇರ್ತದೆ. ಈಗ ಹೋಗಿ ಕೋ ಜೈಲಲ್ಲಿ ಮೂರು ಮೂರು ತಿಂಗಳ ನಾಲ್ಕು ನಾಲ್ಕು ತಿಂಗಳ ಜೈಲು ವಾಸವನ್ನು ಅನುಭವಿಸ್ ಅನುಭವಿಸ್ಬಾಡ್ರಿ ಅಂತೇಳಿ ತಮಗೂ ಕೂಡ ಕಿವಿ ಮಾತನ್ನು ಹೇಳಿ ಇವತ್ತು ಆಗಿದ್ದು ಬಹಳ ಸಂತೋಷ ಆಗೈತಿ. ಯಾಕಂದರೆ ಇನ್ನೂ ಅನೇಕ ಇಲಾಖೆಗಳಿದ್ದಾವೆ ಲಂಚಗುಳಿ ಅಧಿಕಾರಿಗಳು. ಯಾರೇ ಸಾರ್ವಜನಿಕರು ನಮ್ಮ ಹತ್ರ ಬಂದರೂ ಕೂಡ ಎನಿ ಟೈಮ್ ನಾವು ಅಂದರೆ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಕೆಲಸದಲ್ಲಿ ಇರ್ತೇವೆ. ಬೇಕಾದರೆ ತಾವು ಯಾರೂ ಬೇಕಾದರೂ ನಮ್ಮನ್ನು ಬಳಸ್ಕೋಬೋದು ಅಂತೇಳಿ.
ರೇಷನ್ ಅಂಗಡಿಯಲ್ಲಿ ಸರ್ವರ್ ಸಮಸ್ಯೆ ಕಾಡುತ್ತಿದ್ದು ಜನರು ಪಡಿತರಕ್ಕಾಗಿ ಕೆಲಸದಂದೆ ಬಿಟ್ಟು ಅಲೆದಲೆದು ಹೈರಾಣಾಗು ರೇಷನ್ ಅಂಗಡಿಗಳಲ್ಲಿ ಸರ್ವರ್ ಸಮಸ್ಯೆ ಕಾಡುತ್ತಿದ್ದು ಜನರು ಪಡಿತರಕ್ಕಾಗಿ ಕೆಲಸ ದಂಧೆ ಬಿಟ್ಟು ಅಲೆದಲೆದು ಹೈರಾಣಾಗುತ್ತಿದ್ದಾರೆ. SIRSI ತಾಲೂಕಿನ ಆರೆಕೊಪ್ಪ, ಬಚ್ಗಾಂವ್, ಹಿತ್ಲಗದ್ದೆ, ಬಸಳೆಕೊಪ್ಪ, ಶ್ರೀನಗರ ಮತ್ತು ಹಂಚಿನಕೆರೆ ಭಾಗದ ಜನರು ಮೊದಲಿನಿಂದಲೂ ದೂರದ SIRSI ನಗರದಲ್ಲಿರುವ ರಾಯರ್ಪೇಟೆ ರೇಷನ್ ಅಂಗಡಿಗೆ ಬಂದು ಪಡಿತರ ಪಡೆಯುತ್ತಿದ್ದು, ಸರ್ವರ್ ಸಮಸ್ಯೆಯಿಂದ ರೋಸಿ ಹೋಗಿರುವ ಈ ಭಾಗದ ಜನರು ಮಧ್ಯಭಾಗದ ಬಚ್ಗಾಂವ್ ಇಲ್ಲದೆ ಆರೆಕೊಪ್ಪದಲ್ಲಿ ರೇಷನ್ ನೀಡಲು ಶಾಸಕರು ವ್ಯವಸ್ಥೆ ಮಾಡಬೇಕೆಂದು ಮನವಿ ಮಾಡಿದ್ದಾರೆ.
ಇಲ್ಲಿ ಸರ್ವರ್ ಬಿಜಿ ಅನ್ನುವಂಥದ್ದು ಇವತ್ತು ಲಾಸ್ಟ್ ದಿನ ಈ ತಿಂಗಳದು. ಒಂದು ತಿಂಗಳು ರೇಷನ್ ಇಲ್ಲ ಅಂದರೂ ಕೂಡ ತುಂಬ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ SIRSI ತಾಲೂಕಿನ ಜನಪ್ರತಿನಿಧಿಗಳು ಹಾಗೂ ಶಾಸಕರಾದಂಥ ಶ್ರೀಯುತ ಭೀಮಣ್ಣ ಟಾಯ್ ಟಿ ನಾಯ್ಕರವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅದಲ್ಲದೆ ಈಗಾಗಲೇ ನಮ್ಮ ದೊಡ್ಡನಹಳ್ಳಿ ಪಂಚಾಯತ್ನ ಆರ್ಯಕೊಪ್ಪ ಆಗಿರ್ಬೋದು, ಹಿಂತ್ಲಗದ್ದೆ ಆಗಿರ್ಬೋದು, ಬಸ್ಲೆಕೊಪ್ಪ ಆಗಿರ್ಬೋದು, ಹಂಚಿನಕೆರೆ ಆಗಿರ್ಬೋದು, ಶ್ರೀನಗರ ಆಗಿರ್ಬೋದು, ಬಚ್ಗಾಂವ್ ಆಗಿರ್ಬೋದು, ಸುಮಾರು ಇಲ್ಲಿಂದ ಎಂಟರಿಂದ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಬಂದು ಇಲ್ಲಿ ರೇಷನ್ ಅಂಗಡಿ ತ ರೇಷನ್ ತಗೋ ಹೋಗ್ತಿದ್ದಾರೆ. ಅಲ್ಲೇ ಒಂದು ವಾರದಲ್ಲಿ ಎರಡು ದಿವಸ ಮೂರು ದಿವಸ ಕೊಡ್ಬೋದು. ಆ ವ್ಯವಸ್ಥೆ ಕೂಡ ಮಾಡಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತೇವೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಅವ್ರನ್ನ ಮಾತಾಡಿಸ್ತೀನಿ. ಹಲೋ, ರೇಷನ್ ಅಂಗಡಿ ಬಚ್ಗಾಂವ್ ಮತ್ತು ಆರ್ಯಕೊಪ್ಪ ಮಾಡ್ಬೋದಂತ ನಿಮ್ಮ ಅಭಿಪ್ರಾಯ ಹೆಂಗಿತ್ತು? ಅಂದರೆ ನಿಮಗೇನ ಇದ್ರ ಬಗ್ಗೆ ಯಾರಾದರೂ ಹೇಳಿದ್ರಾ?
ನಮಗಿಂತ ಹಿಂದೆ ಒಂದು ಸರ್ತಿ ಲಾಕ್ಡೌನ್ ಟೈಮಿಗೆ ಕೇಳಿದರು.
ಹಾಂ
ಆಮೇಲೆ ನಮಗೆಲ್ಲ ಬ್ರ್ಯಾಂಚ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಾಂ ಬೇರೆ ಯಾರಿಗೂ ಕೊಡ್ಬೋದಿತ್ತಲ್ಲ, ಅದನ್ನ ಯಾರೂ ನಿಮಗೆ ಅಂದರೆ ಬೇರೆಯವ್ರಿಗೆ ಕೊಡೋ ವಿಚಾರ ನಿಮ್ಮ ಹತ್ರ ಯಾರೂ ಹೇಳಿಲ್ಲ?
ಅಲ್ಲಿ ಯಾರು ಇಂಡಿಪೆಂಡೆಂಟ್ ಬೇರೆಯವ್ರು ಯಾರಿಗಾರು ಕೊಡ್ಬೋದು. ಹೌದು.
ಎಸ್, ಇದ್ರ ಬಗ್ಗೆ ನಾನು ಮತ್ತೆ.